ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಹಾಲಿ ಸಂಸದರು ಹೇಗೆ ಇರಲಿ, ಬಿಜೆಪಿಯ ಅಭ್ಯರ್ಥಿ ಈ ಬಾರಿ ಮಹಿಳೆಯಾಗಿ ಮಹಿಳೆ ಕಣಕ್ಕಿಳಿದಿದ್ದಾರೆ. ಇದೀಗ ಕಾಂಗ್ರೆಸ್ ನಾಯಕರು ಕೂಡ ಮಹಿಳೆಯನ್ನೇ ಕಣಕ್ಕಿಳಿಸಿ ಏಟಿಗೆ ಎದುರೇಟುವನ್ನ ಕೊಟ್ಟಿದ್ದಾರೆ. ಜಿಎಂ ಕುಟುಂಬದ ವಿರುದ್ಧ ಶಾಮನೂರು ಕುಟುಂಬದ ಮಹಿಳೆಯನ್ನ ಸ್ಪರ್ಧೆಗೆ ಇಳಿಸಿದ್ದಾರೆ. ಪೈಪೋಟಿಯನ್ನ ನೀಡುವಂತ ಎಲ್ಲಾ ತೀರ್ಮಾನಕ್ಕೂ ಬಂದಿದ್ದಾರೆ. ದೊಡ್ಡ ಮಟ್ಟದ ಪೈಪೋಟಿಯನ್ನ ನಿರೀಕ್ಷೆ ಮಾಡಬಹುದು. ಎಂದಿನಂತೆ ಜಿಎಂ ಸಿದ್ದೇಶ್ವರ್ ಹಾಗೇನೆ ಶಾಮನೂರು ಕುಟುಂಬಗಳ ಸೆಣಸಾಟ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ಕಂಟಿನ್ಯೂ ಆಗುತ್ತಾ ಎನ್ನುವಂತ ಲೆಕ್ಕಾಚಾರ. ಹಾಗೇನೆ ಇಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಏನೆಲ್ಲ ಪ್ಲಸ್ ಪಾಯಿಂಟ್ಗಳಿವೆ, ಯಾವೆಲ್ಲ ವಿಚಾರ ಪ್ಲಸ್ ಪಾಯಿಂಟ್ ಆಗ್ಬೋದು ಗಮನಿಸ್ತಾ ಹೋಗೋದಾದ್ರೆ, ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪ್ರಭಾವ ಇದೆ. ಕ್ಷೇತ್ರದ ಆರು ಕ್ಷೇತ್ರದಲ್ಲಿ ಅಂತ ಹೇಳಿದ್ರೆ ಆರು ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಶಾಸಕರಿದ್ದಾರೆ. ಹರಪನಹಳ್ಳಿ ಶಾಸಕಿ ಬೆಂಬಲ ಇದೆ. ರಾಜ್ಯ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳು ಕೈ ಹಿಡಿಬಹುದು ಎನ್ನುವಂತ ಲೆಕ್ಕಾಚಾರ. ಕಾಂಗ್ರೆಸ್ ಸರ್ಕಾರದ ಆಡಳಿತ ರಾಜ್ಯದಲ್ಲಿದೆ. ಶಾಮನೂರು ಕುಟುಂಬದ ಬೆಂಬಲ ಸಾಕಷ್ಟು ಇದೆ. ಇದು ದೊಡ್ಡ ಮಟ್ಟದ ಪ್ಲಸ್ ಪಾಯಿಂಟ್ ಆಗುವಂತ ಸಾಧನೆಗಳು ಇವೆ. ಎಸ್, ಇದೆಲ್ಲವೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಪ್ಲಸ್ ಪಾಯಿಂಟ್ ಆಗುವಂತ ಅಂಶಗಳು. ಹಾಗಾದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಯಾವೆಲ್ಲ ವಿಷಯಗಳು ಮೈನಸ್ ಆಗಬಹುದು ಅದನ್ನು ಕೂಡ ನೋಡ್ತಾ ಹೋಗ್ಬೇಕಾಗತ್ತೆ. ಕುಟುಂಬ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ, ಬೇರೆಯವರಿಗೆ ಟಿಕೆಟ್ ಕೊಡ್ತಾ ಇಲ್ಲ ಎನ್ನುವಂತ ಆರೋಪ, ವಿರೋಧ. ಟಿಕೆಟ್ ಸಿಗದಿದ್ದಕ್ಕೆ ಒಂದ್ ರೀತಿಯಲ್ಲಿ ಅಪಸ್ವರ ಕೂಡ ಕೇಳಿ ಬರ್ತಾ ಇದೆ. ಹಿಂದೂ ವಿರೋಧಿ ಅಲೆ ಇದೆ. ನಾಲ್ಕು ಬಾರಿ ಸಿದ್ದೇಶ್ವರ್ ಸತತವಾಗಿ ಜಯವನ್ನ ಗಳಿಸ್ತಾ ಇದ್ದಾರೆ. ಇದು ಕೂಡ ಒಂದು ಕಡೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮೈನಸ್ ಆಗುವಂತ ಎಲ್ಲ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ. ನೋಡಿದ್ರಿ, ಪ್ಲಸ್ ಪಾಯಿಂಟ್ ಅನ್ನು ಗಮನಿಸಿದ್ರಿ, ಮೈನಸ್ ಪಾಯಿಂಟ್ಗಳನ್ನು ಕೂಡ ಗಮನಿಸಿದ್ರಿ. ಟಿಕೆಟ್ ಸಿಗದಕ್ಕೆ ಪ್ರಬಲ ಸಮುದಾಯದವರು ಇಲ್ಲಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದಷ್ಟು ಕಾಂಗ್ರೆಸ್ ಮುಖಂಡರು ಕೂಡ ಇಲ್ಲಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಂಡಾಯದ ಬಾವುಟವನ್ನ ಹಾರಿಸುವಂತ ಚಾನ್ಸಸ್ ಇದೆಯಾ ಅಂತೇಳಿ. ಎಸ್, ನಮ್ಮ ದಾವಣಗೆರೆ ಜಿಲ್ಲೆಯ ಪ್ರತಿನಿಧಿ ಕಲ್ಲೇಶ್ ಈ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಕಾಂಗ್ರೆಸ್ ಮುಖಂಡ ಸಾಗರ್ ಕೂಡ ಮಾತನಾಡಿದ್ದಾರೆ. ಅವರು ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಇನ್ನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ನೋಡಿದರೆ ಪ್ರಭಾ ಮಲ್ಲಿಕಾರ್ಜುನ್ ಅವರು ಶಾಮನೂರು ಶಿವಶಂಕರಪ್ಪ ಅವರ ಕುಟುಂಬದ ಸೊಸೆಯಾಗಿದ್ದು ಒಂದು ಪ್ರಭಾವಿ ರಾಜಕಾರಣಿಯ ಕುಟುಂಬದ ಹಿನ್ನೆಲೆ ಬಂದವರು. ಇವರು ಸರ್ಕಾರದ ಐದು ಗ್ಯಾರಂಟಿಗಳು ಮತ್ತು ನಮ್ಮದೇ ಆದಂಥ ಸರ್ಕಾರ ಇರುವ ಕಾರಣ ಅಭಿವೃದ್ಧಿ ಹೆಚ್ಚಾಗುತ್ತದೆ. ಈಗಾಗಲೇ ದಾವಣಗೆರೆ ಜಿಲ್ಲೆಯ ಲೋಕಸಭಾ ಕ್ಷೇತ್ರಗಳಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಆರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಜಯಗಳಿಸಿದ್ದು ಈ ಒಂದು ಹಿಂದುತ್ವ ಅಜೆಂಡಾ ಹಾಗೂ ಕೆಲವು ಅಲ್ಪಸಂಖ್ಯಾತರ ಮತ ಓಲೈಕೆ ಈ ರೀತಿ ವಿಚಾರಗಳಿಂದ ಕಾಂಗ್ರೆಸ್ಗೆ ಸ್ವಲ್ಪ ಹಿನ್ನಡೆ ಆಗ್ಬೋದು. ಆದರೆ ಈ ಬಾರಿ ಲೋಕಸಭಾ ಚುನಾವಣೆ ಇಬ್ಬರು ಮಹಿಳೆಯರು ನಿಂತಿರುವ ಕಾರಣ ಸಾಕಷ್ಟು ಜಿದ್ದಾಜಿದ್ದಿಗೆ ಕಾರಣ ಅಂತಲೇ ಹೇಳ್ಬೋದು.
ನಿಜಕ್ಕೂ ಇವತ್ತು ತುಂಬ ಸಂತೋಷಕರದ ವಿಚಾರ. ಯಾಕಂತಂದರೆ ನಮ್ಮ ದಾವಣಗೆರೆ ಜಿಲ್ಲೆ ಹಾಗೂ ದಾವಣಗೆರೆ ನಗರ ದೇವತೆ ದುಗ್ಗಮ್ಮ ದೇವಿಯ ಒಂದು ಜಾತ್ರಾ ಮಹೋತ್ಸವ ದಾವಣಗೆರೆ ನಗರದಲ್ಲಿ ನಡೀತಾ ಇದೆ. ನಿಜಕ್ಕೂ ದಾವಣಗೆರೆ ದುಗ್ಗಮ್ಮ ದೇವಿ ಜಾತ್ರೆ ಮಹೋತ್ಸವದಲ್ಲಿ ಇಂದು ನಮ್ಮ ದಾವಣಗೆರೆಯ ಶಾಸಕರು ಹಾಗೂ ನಮ್ಮನ್ನು ಎಲ್ಲ ನಾಯಕರಾಗಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಎಸ್ ಎಸ್ ಮಲ್ಲಿಕಾರ್ಜುನ ಧರ್ಮಪತ್ನಿಗಳು ಹಾಗೂ ಬಡವರ ಪಾಲಿನ ಆರೋಗ್ಯ ಮಾತೆ ಅಂತ ಹೇಳೋದಕ್ಕೆ ತುಂಬ ಇಚ್ಛೆಪಡ್ತೀನಿ. ಹಾಗೂ ಸೌಮ್ಯ ಸ್ವಭಾವ ಹಾಗೂ ನಿಜಕ್ಕೂ ಅಂಥ ನಾಯಕರನ್ನ ಪಡೆಯೋದಕ್ಕೆ ನಮ್ಮ ದಾವಣಗೆರೆ ಹಾಗೂ ದಾವಣಗೆರೆ ಜಿಲ್ಲೆಯೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ನಾವು ನಿಜಕ್ಕೂ ಧನ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ಅದೇ ರೀತಿಯಾಗಿಯೇ ಯಾರೇ ಕಷ್ಟ ಅಂತ ಮನೆ ಬಾಗಿಲಿಗೆ ಹೋದರೆ ಸೌಮ್ಯ ಸ್ವಭಾವದಿಂದ ಹಾಗೂ ತುಂಬಾ ಎಷ್ಟೋ ಒಂದು ಎಷ್ಟೇ ಗೊಂದಲಗಳಿದ್ದರೂ ಕೂಡ ಶಾಂತ ರೀತಿಯಲ್ಲಿ ಅವ್ರು ಬಂದಂತಹ ಕಷ್ಟಗಳನ್ನು ತುಂಬ ಶಾಂತ ರೀತಿಯಲ್ಲಿ ಆಲಿಸಿ ಅವ್ರು ಯಾವ ರೀತಿ ಅವ್ರ ಕಷ್ಟಗಳನ್ನು ಬಗೆಹರಿಸ್ತಾರೆ ಅಂತಂದರೆ ನಿಜಕ್ಕೂ ಅಂಥ ನಾಯಕರನ್ನ ನಾವು ಇವತ್ತು ಲೋಕಸಭಾ ಅಭ್ಯರ್ಥಿಯಾಗಿ ಕಾಂಗ್ರೆಸ್.
ಕಾಂಗ್ರೆಸ್ ಪಕ್ಷದ ಪ್ಲಸ್ ಅಂಡ್ ಮೈನಸ್ ಗಳನ್ನ ನೋಡಿದ್ರಿ, ಅಲ್ಲಿನ ಜನರು ಕೂಡ ಮಾತನಾಡಿದ್ರು, ಅಷ್ಟೇ ಅಲ್ಲದೆ ಕಾಂಗ್ರೆಸ್ ಮುಖಂಡ ಕೂಡ ಮಾತನಾಡಿದ್ರು. ಇನ್ನೊಂದು ಕಡೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ವಿರೋಧ ಯಾಕಿದೆ ಅಂತ ಹೇಳಿದ್ರೆ, ಬರೀ ಶಾಮನೂರು ಕುಟುಂಬದವರೇ ರಾಜಕಾರಣ ಮಾಡ್ತಾರೆ, ಹಾಗಾದ್ರೆ ನಾವೇನು ಮಾಡೋದು ಅಂತೇಳಿ ಅಲ್ಲಿನ ಜನರು ಕೂಡ ಹೇಳ್ತಾ ಇದ್ದಾರೆ. ಎಸ್ ರಾಜಪ್ಪ ಸರ್, ನಿಮ್ಮಿಂದಲೇ ಆರಂಭಿಸ್ತೀನಿ. ಆ, ನೋಡ್ತಾ ಹೋಗೋದಾದ್ರೆ ಅಲ್ಲಿ ಕುಟುಂಬ ರಾಜಕಾರಣವೇ ನಡೀತಾ ಇದೆ ಅಂತೇಳಿ ನೀವು ಕೂಡ ಗಮನಿಸಿದ್ರಿ. ಕಾಂಗ್ರೆಸ್ ಪಕ್ಷಕ್ಕೆ ಯಾವೆಲ್ಲ ಅಂಶಗಳು ಈ ಬಾರಿ ಪ್ಲಸ್ ಪಾಯಿಂಟ್ ಆಗಬಹುದು ಅಂತೇಳಿ, ಒಂದ್ ವೇಳೆ ಶಾಮನೂರು ಕುಟುಂಬಕ್ಕೆ ಈ ಎಲ್ಲವೂ ಕೂಡ ಈ ಎಲ್ಲ ಅಂಶಗಳು ಪ್ಲಸ್ ಪಾಯಿಂಟ್ ಆಗ್ಬೋದಾ ಸರಿಗೆ?
ಸಂಪತ್, ಈ ಬಾರಿ ನಾನು ಎರಡು ಮೂರು ವಿಷಯಗಳನ್ನು ನಾನು ಉಲ್ಲೇಖ ಮಾಡಬೇಕಾಗತ್ತೆ. ಮೊದಲನೇದಾಗಿ, ಈ ಒಂದು ಚುನಾವಣೆಯಲ್ಲಿ ಶಾಮನೂರು ಶಿವಶಂಕರಪ್ಪ ಅವರ ಕುಟುಂಬಕ್ಕೆ ಪ್ಲಸ್ ಪಾಯಿಂಟ್ ಆಗತ್ತೆ ಅಂತ ಅನ್ನೋದು ಒಂದೇ ಒಂದು ಕಾರಣಕ್ಕೋಸ್ಕರ. ಯಾಕಂದರೆ ಅಲ್ಲಿ ಆರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆದ್ದಿದ್ದಾರೆ, ಶಾಸಕರಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ.
ಖಂಡಿತ.
ಮತ್ತು ಶಾಮನೂರು ಶಿವಶಂಕರಪ್ಪನವರ ಫ್ಯಾಮಿಲಿ ಪಾಲಿಟಿಕ್ಸ್ ಇದೆ. ಜಿ ಎಂ ಸಿದ್ದೇಶ್ವರ ಒಂದು ವೇಳೆ ಕಣಕ್ಕಿಳಿದಿದ್ರೆ, ಅಂದರೆ ಜಿ ಎಂ ಸಿದ್ದೇಶ್ವರ ಕಣಕ್ಕಿಳಿದು ಈ ಕಾಂಗ್ರೆಸ್ಸಿಂದ ಮಹಿಳಾ ಅಭ್ಯರ್ಥಿ ಕಣಕ್ಕಿಳಿದಿದೆ, ಅದರಲ್ಲಿ ನಿಮ್ಗೆ ಫಸ್ಟ್ ನೀವು ಫೈಟ್ ಒಂದಷ್ಟು ವೇರಿಯೇಬಲ್ ಆಗ್ತಾ ಇತ್ತು. ಅದೇ ಎರಡೂ ಕಡೆ ಮಹಿಳೆಯರ ಕಣಕ್ಕಿಳಿದಿದ್ದಾರೆ.
ನಿಜ.
ಆ ಕಾರಣಕ್ಕೋಸ್ಕರ ಮಹಿಳೆಯರ ಹೋರಾಟ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಅನ್ನೋದನ್ನ ಇನ್ನೂ ಸಹ ಕಾದು ನೋಡಬೇಕಾಗಿದೆ. ಇಲ್ಲಿ ಜಿ ಎಂ ಸಿದ್ದೇಶ್ವರ ಪತ್ನಿ ಬಗ್ಗೆ ಹೇಳ್ಬೇಕಾಗತ್ತೆ, ಗಾಯತ್ರಿ ಅವರು, ಅವರು ಸಹ ಜನಸಂಪರ್ಕ ಏನಿಲ್ಲ, ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಅವರು ಹೊರಗೆ ಬಂದು ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಭಾಗವಹಿಸುವ ಮೂಲಕ ತಮ್ಮ ತಮ್ಮ ಅಭ್ಯರ್ಥಿ ಅಥವಾ ತಮ್ಮ ಪಕ್ಷದ ನಾಯಕರಾಗಿರುವಂಥ ತಮ್ಮ ತಮ್ಮ ಪಕ್ಷದ ಅಭ್ಯರ್ಥಿ ಆಗಿರುವಂಥ ಜಿ ಎಂ ಸಿದ್ದೇಶ್ ಅವರಿಗೆ ಅವರು ಚುನಾವಣೆ ಕ್ಯಾಂಪೇನ್ ಮಾಡ್ತಾರೆ. ಇನ್ಕ್ಲೂಡಿಂಗ್ ಈ ವಿಷಯದಲ್ಲೂ ಸಹ ನಾವು ಶಾಮನೂರು ಶಿವಶಂಕರಪ್ಪನವರ ಸೊಸೆ ಅಥವಾ ಎಸ್ ಎಸ್ ಮಲ್ಲಿಕಾರ್ಜುನ್ ಪತ್ನಿ ಪ್ರಭಾ ಮಲ್ಲಿಕಾರ್ಜುನ್ ಅವ್ರದ್ದು ಸಹ ಸೇಮ್ ಇದೆ ಪಾತ್ರ. ಇದರಲ್ಲಿ ಪಾತ್ರಗಳಲ್ಲಿ ವಿಭಿನ್ನತೆ ಏನಿಲ್ಲ. ಮತ್ತು ಸಾಮಾಜಿಕವಾಗಿ ಆರ್ಥಿಕವಾಗಿ ಇವ್ರಿಗೆ ಒಂದಷ್ಟು ಹಿಡಿತ ಇರೋ ಕಾರಣಕ್ಕೋಸ್ಕರ ಬೇರೆ ಬೇರೆ ಸಂಸ್ಥೆಗಳಲ್ಲಿ ಒಂದಷ್ಟು ಸಂಘಟನೆಗಳು ತೊಡಕೊಂಡಿರ್ತಾರೆ. ಸಂಘಟನೆಗಳ ಮೂಲಕ ಅವರು ಜನರಲ್ಲಿ ಒಂದು ಅಭಿಪ್ರಾಯವನ್ನು ಮೂಡಿಸುವಂಥ ಬೇರೆ ಬೇರೆ ಸಾಮಾಜಿಕ ಕಾರ್ಯಕ್ರಮ ತೊಡಸ್ಕೊಳ್ಳಿಕ್ಕೆ ಅವಕಾಶವಾಗಿದೆ. ಇದನ್ನು ಹೊರತುಪಡಿಸಿ ನೇರವಾಗಿ ಜನಸಾಮಾನ್ಯರಿಗೆ, ಸಾಮಾನ್ಯ ಜನರಿಗೆ ಇಬ್ಬರಿಗೂ ಸಹ ಅಕ್ಸೆಬಿಲಿಟಿ ಇಲ್ಲ. ಮೊದಲನೇ ನೆಗೆಟಿವ್ ಪಾಯಿಂಟ್, ಬೋತ್ ಬೋತ್ ಇಬ್ಬರಿಗೂ ಯಾರ ಕೈಯೂ ಸಿಗೋದಿಲ್ಲ.
ಯಾರ ಕೈಗೂ ಸಿಗೋದಿಲ್ಲ.
ಹೀಗಾಗಿ ಇನ್ನು ಎರಡನೇ ವಿಷಯ ಅಂತಂದ್ರೆ, ಜನಸಾಮಾನ್ಯರು ಸಮಸ್ಯೆಗಳನ್ನ ಹೇಳ್ಕೊಂಡು ಬರ್ ಬಂದ್ರೆ ಅಂತಂದ್ರೆ ಮೊದಲನೇದಾಗಿ ಅವರ ಪಿ ಎಗಳನ್ನ, ಎರಡನೇದಾಗಿ ಅವರ ಪತಿಯನ್ನ, ಮೂರನೇದಾಗಿ ಇವ್ರನ್ನ ರೀಚ್ ಆಗ್ಬೇಕಾಗತ್ತೆ. ಇದು ಮೊದಲನೇ ಎರಡನೇ ಹರ್ಡಲ್ಸು. ಮೂರನೇದಾಗಿ ಕ್ಷೇತ್ರದ ಬಗ್ಗೆ ಅಥವಾ ಜಿಲ್ಲೆ ಬಗ್ಗೆ ಇಬ್ಬರಿಗೂ ಸಹ ಯಾವ ಅರಿವು ಇಲ್ಲ. ಯಾಕಂದ್ರೆ ಇಬ್ಬರೂ ಸಹ ಆ ಒಂದು ಏನು ಸಾಮಾನ್ಯ ಗ್ರಾಸ್ ರೂಟ್ ಲೆವೆಲಿಂದ ಬಂದವರಲ್ಲ ಮತ್ತು ಗ್ರಾಸ್ ರೂಟ್ ಲೆವೆಲ್ ಸಮಸ್ಯೆಗಳನ್ನ ಅಡ್ರೆಸ್ ಮಾಡಿದವರಲ್ಲ. ಹಾಗಾಗಿ ಇಬ್ಬರಿಗೂ ಸಹ ಸಮಸ್ಯೆ ಇದೆ. ಮೂರನೇದಾಗಿ ಇವರಿಬ್ಬರಿಗೂ ಸಹ ರಾಜ್ಯ ರಾಜಕೀಯ ನಂಟಿದೆ, ರಾಜಕೀಯವಾಗಿ ನೇರವಾಗಿ ರಾಜಕೀಯ ಮಾಡಿಲ್ಲ. ಹಾಗಾಗಿ ಎಲ್ಲರೂ ಸಹ ರಾಜಕೀಯ ಮಾಡಲಿಕ್ಕೆ ತಮ್ಮ ಪತಿ ತಮ್ಮ ಕುಟುಂಬವನ್ನು ನಂಬಿಕೊಳ್ಬೇಕಾಗತ್ತೆ.
Yes yes
ಪ್ರತಿಯೊಂದು ವಿಷಯಗಳ ಸಮಸ್ಯೆಗಳನ್ನು ಯಾರೇ ಆಗಲಿ, ಈಗ ಇಡೀ ರಾಜ್ಯ ಅಂತ ಬರ ಇದೆ, ದಾವಣಗೆರೆಲ್ಲೂ ಸಹ ಸಾಕಷ್ಟು ಬರ ಇದೆ. ಏನೋ ಸಮಸ್ಯೆಯನ್ನು ಹೇಳ್ಕೋಬೇಕು, ಅಲ್ಲಿ ಕುಡಿಯೋ ನೀರು ಪೂರೈಕೆ ಮಾಡಬೇಕು ಅಂದ್ರೆ ಅವರ ಪತಿಗೆ ಹೇಳಬೇಕು ಹೊರತು ಅವ್ರ ಪತಿಯಲ್ಲಿ ಸಂಬಂಧಪಟ್ಟಂತ ಯಾರೋ ಒಬ್ಬ ಅಧಿಕಾರಿಗಳಿರ್ಬೋದು ಅಥವಾ ಪಕ್ಷದ ಕಾರ್ಯಕರ್ತರಿರ್ಬೋದು, ಈ ರೀತಿ ಹೇಳ್ಬೇಕಾಗತ್ತೆ. ಇಲ್ಲಿ ಸಹ ಪರೋಕ್ಷವಾಗಿ ಪತಿಯ ಮೂಲಕ ಅಧಿಕಾರವನ್ನು ನಡೆಸುವಂತ ಒಂದು ಪ್ರಕ್ರಿಯೆ ಆಗುತ್ತೆ.
okay
ಹೀಗಾಗಿ ಈ ಹಿಂದೆನೂ ಸಹ ಶಾಮನೂರು ಶಿವಶಂಕರಪ್ಪ ಇರ್ಬೋದು ಅಥವಾ ಏನು ಮಲ್ಲಿ ಮಲ್ಲಿಕಾರ್ಜುನ್ ಈಗ ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ. ಹಿಂದೆ ಬೈರತಿ ಬಸವರಾಜ್ ಅವರು ಬೆಂಗಳೂರಿಂದ ಹೋಗಿ ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ರು.
yes
ಆ ಹಿಂದೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಶಾಮನೂರು ಶಿವಶಂಕರಪ್ಪನವರು ಮಂತ್ರಿ ಆಗಿದ್ರು ಸಹ ನಿಮ್ಮ ಜಿಲ್ಲೆಯ ಅಭಿವೃದ್ಧಿ ಕೊಡುಗೆ ಬಹುತೇಕ ಶೂನ್ಯವಾಗಿದೆ.
yes yes hmm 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 yes
ಹಾಗಾಗಿ ಈ ಬಾರಿ ಇಬ್ಬರಲ್ಲೂ ಸಹ ಇಬ್ಬರು ಫಿಫ್ಟಿ ಫಿಫ್ಟಿ ಇದೆ, ಒಳಿತು ಇದೆ, ಕೆಡುಕು ಇದೆ. ಹೀಗಾಗಿ ಈ ಇಬ್ಬರನ್ನ ಜನರು ಯಾವ ತರ ಯಾವ ತರ ಪರಿಗಣನೆ ತೆಗೆದುಕೊಳ್ತಾರೆ ಅಂತ ಅನ್ನೋದನ್ನ ಮುಂದಿನ ಚುನಾವಣೆ ಉತ್ತರ ಕೊಡಬೇಕಾಗ್ತದೆ.
yes. Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.